ಪರಿವಾರ ಮಹಾಗಣಪತಿ ಮಹಾಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಶ್ರೀದೇವರ ಅನುಗ್ರಹದಿಂದ ಮೂರನೇ ವರ್ಷದ ಶ್ರೀನಿವಾಸ ಕಲ್ಯಾಣ ಕಾರ್ಯಕ್ರಮ ಸಂಪನ್ನಗೊಳ್ಳಲಿಕ್ಕೆ ಜಗ ಈ ಒಂದು ಸಂದರ್ಭ ಇವತ್ತು ಚಪ್ಪರ ಮುಹೂರ್ತ ನಡೆದಿದೆ. ಬಹಳ ಸುಂದರವಾಗಿ ಎಲ್ಲ ಒಂದು ಮಹಾಜನರ ಒಂದು ಸೇರುವಿಕೆಯಿಂದ ನಡೆಯುವಂಥ ಈ ಕಾರ್ಯಕ್ರಮ. ಶ್ರೀನಿವಾಸ ದೇವರ ಅನುಗ್ರಹ ನಮ್ಮೆಲ್ಲರ ಮೇಲಿರಲಿ ಅಂತೇಳಿ ಪ್ರಾರ್ಥಿಸಿಕೊಳ್ಳುತ್ತಾ, ಹಾಗೆ ಸಾಮೂಹಿಕ ವಿವಾಹ ವಿವಾಹ ಹದಿನೇಳು ತಂಡಗಳು, ಹದಿನೇಳು ದಂಪತಿಗಳು ಆಗಲಿಕ್ಕಿದ್ದಾರೆ ಈ ಸಂದರ್ಭದಲ್ಲಿ. ಈ ಸಂದರ್ಭ ಎರಡು ಸಾವಿರದ ಏಳನೇ ಇಸುವಿಯಲ್ಲಿ ನನ್ನ ನೇತೃತ್ವದಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆದಂತಹ ಏಳು ಜತೆಯ ಒಂದು ಸಾಮೂಹಿಕ ವಿವಾಹ ನೆನಪಾಗ್ತಾ ಇದೆ. ಒಂದು ಪುಣ್ಯ ಕಾರ್ಯ ಶ್ರೀನಿವಾಸ ಕಲ್ಯಾಣ ಸಂದರ್ಭದಲ್ಲಿ ಸಾಮೂಹಿಕ ವಿವಾಹ ಮಾಡುವಂಥದ್ದು. ಸೊ ಆ ದಂಪತಿಗಳಿಗೂ ಹಾಗೂ ಈ ಕಾರ್ಯಕ್ರಮ ಮಾಡಿದಂತಹ ಎಲ್ಲರಿಗೂ ಶ್ರೀನಿವಾಸನ ಹಾಗೂ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರನ ಪೂರ್ಣ ಅನುಗ್ರಹ ಇರಲಿ ಅಂತೇಳಿ ಹಾರೈಸುತ್ತಾ ಕಾರ್ಯಕ್ರಮ ಯಶಸ್ವಿಯಾಗಲಿ, ಎಲ್ಲರೂ ಸೇರಿಕೊಳ್ಳುವ ಅಂತೇಳಿ ಹಾರೈಸ್ತೇನೆ. ನಮಸ್ತೆ.
ಈ ಸತಿ ಮೂರನೇ ವರ್ಷದ ಕಲ್ಯಾಣೋತ್ಸವ ನಡೀತಿರೋ ಸಂಗತಿ ನಮಗೆಲ್ಲ ಗೊತ್ತೇ ಇದೆ. ಭಾಳ ಸಂತೋಷದ ವಿಚಾರ.
ತಿರುಪತಿ ವೆಂಕಟರಮಣ ಅಂತ ಹೇಳಿದರೆ ಕಲಿಯುಗದಲ್ಲಿ ವಿಷ್ಣುವೇ ಬಂದು ಭೂಮಿಯಲ್ಲಿ ನೆಲೆಸಿದ್ದು ಅಂತೇಳಿ ನಮ್ಮೆಲ್ಲ ನಂಬಿಕೆ. ನಾವೆಲ್ಲರೂ ಅಚಲವಾದ ವಿಶ್ವಾಸ ಇಟ್ಟ ದೈವ ದೇವರು ತಿರುಪತಿ ವೆಂಕಟರಮಣ. ಎಲ್ರಿಗೂ ಎಲ್ಲಿ ಗೊತ್ತಿದೆ ನಮಗೆ, ತುಂಬ ರಶಲ್ಲಿ ತುಂಬ ಎಲ್ರಿಗೂ ಹೋಗಲಿಕ್ಕೆ ಕಷ್ಟ, ಹೋದರೆ ಕ್ಯೂ ನಿಲ್ಲಬೇಕು ಸಾ ನೂರಾರು ಗಂಟೆ. ಮತ್ತು ದೇವರ ಎದುರು ಹೋಗುವಾಗ ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಹೇಳ್ತಾರೆ, ಅಲ್ಲಿ ಹೆಚ್ಚು ವೀಕ್ಷಣೆಗೂ ಅವಕಾಶ ಇರುವುದಿಲ್ಲ. ಹಾಗಾಗಿ ಇದೊಂದು ವಿಶೇಷ ಕಾರ್ಯಕ್ರಮ ಶ್ರೀನಿವಾಸ ಕಲ್ಯಾಣ ಅಂತಲೇ ತಿರುಪತಿಯ ವೆಂಕಟರಮಣನೇ ಪ್ರತಿರೂಪ ಇಲ್ಲಿ ಬಂದು ನೆಲೆಸಿದ ಹಾಗೆ ಅಲ್ಲಿ ಹೇಗೆ ಪೂಜೆ ಆಗ್ತದೋ ಅದೇ ರೀತಿಯಲ್ಲಿ ಪೂಜೆ ನಡೆಯುವಂಥದ್ದು. ಇದೆಲ್ಲ ನಮಗೆ ಚೆನ್ನಾಗಿ ಒಂದು ನೋಡುವಂಥ, ಎದುರು ತಿರುಪತಿ ವೆಂಕಟರಮಣನ ಎದುರೇ ಕೂತು ನೋಡುವಂಥ ಒಂದು ಸಂದರ್ಭ, ಉತ್ತಮ ಕಾರ್ಯಕ್ರಮ ಮೂರನೇ ವರ್ಷದಲ್ಲಿ ನಡೀತಾ ಇದೆ ಪುತ್ತಿಲರವರ ನಾಯಕತ್ವದಲ್ಲಿ. ಚೆನ್ನಾಗಿ ನಡೀಲಿ ಅಂತೇಳಿ ನಾವೆಲ್ಲ ಅದನ್ನು ಹಾರೈಸ್ತಾ ಇದ್ದೇವೆ. ಎಲ್ರಿಗೂ ತುಂಬ ಸಾಕಷ್ಟು ಜನ ಇದಕ್ಕೆ ಬರ್ತಾರೆ, ಯಶಸ್ವಿಯಾಗಿ ನಡೀಲಿ. ಅದರೊಂದಿಗೆ ಈ ಸತಿ ಸಾಮೂಹಿಕ ವಿವಾಹ ಇದೆ, ಅದೊಂದು ಪುಣ್ಯದ ಕೆಲಸ. ಎಷ್ಟೋ ಜನರಿಗೆ ಮದುವೆ ಆಗೋದು ಅಂತ ಹೇಳಿದರೆ ಒಂದು ಜೀವನದಲ್ಲಿ ಒಂದು ದೊಡ್ಡ ಖರ್ಚು. ಮೊದಲೇ ಬೇರೆ ಎಲ್ಲ ಕಮಿಟ್ಮೆಂಟ್ಗಳನ್ನು ಇಟ್ಟುಕೊಂಡು ತೊಂದರೆಯಲ್ಲಿದ್ದಾಗ ಮತ್ತೆ ಪುನಃ ಮದುವೆ ಖರ್ಚು ಅಂತ ಹೇಳುವಾಗ ಕಷ್ಟ ಆಗ್ತದೆ. ಅದನ್ನೆಲ್ಲ ಇವರು ನಿಭಾಯಿಸಿ ನಡೆಸ್ತಾ ಇರುವಂಥದ್ದು ತುಂಬ ಸಂತೋಷದ ವಿಚಾರ. ಎಲ್ಲ ಒಟ್ಟು ಎಲ್ಲ ಕಾರ್ಯಕ್ರಮಗಳು ಒಂದು ಮಾದರಿಯಾಗಿ ಮೂಡಿ ಬರಲಿ, ಯಶಸ್ವಿಯಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀವಿ.
ಇದು ಮೂರನೇ ವರ್ಷದಲ್ಲಿ ನಡೆಯುವಂಥದ್ದು ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ. ಆ್ಯಕ್ಚುಲಿ ಇದು ನಮಗೆ ಇಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ಒಂದು ಪಾಪದವರಿಗೂ ಕೂಡ ಒಂದು ನೋಡಲಿಕ್ಕೆ ಸಿಗುವಂಥದ್ದು, ಅವರಿಗೊಂದು ಪುಣ್ಯ ಈ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಸಿಗುವಂಥದ್ದು. ಆ್ಯಕ್ಚುಲಿ ಇಲ್ಲ ಇದ್ದರೆ ಈ ಒಂದು ಇದಕ್ಕೆ ನಾವು ತಿರುಪತಿಗೆ ಹೋಗಿ ಎಷ್ಟೋ ಖರ್ಚು ಮಾಡಿ ಆ ಪೂಜೆಯನ್ನು ಮಾಡುವಂಥದ್ದು. ಆದರೆ ಇಲ್ಲಿ ಅವರಿಗೆ ಎಷ್ಟು ಪಾಪದವರಾಗಲಿ ಎಷ್ಟೇ ದೊಡ್ಡವರಾಗಲಿ ಅವರಿಗೆ ನೋಡುವ ಒಂದು ಭಾಗ್ಯ ಸಿಗ್ತಾ ಉಂಟು. ಹಾಗಾಗಿ ಇಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ಮೂರನೇ ವರ್ಷದ್ದು ಇದು ಇದು ಇನ್ನೂ ಯಶಸ್ವಿಯಾಗಿ ನಡೆಯಲಿ. ಮತ್ತು ಈ ವರ್ಷ ಸ್ಪೆಷಲ್ ಅಂತ ಹೇಳಿದರೆ ಮದುವೆ ಇದು ಇದು ಸಾಮೂಹಿಕ ಇದನ್ನು ತಗೊಂಡಿದ್ದಾರೆ ಮದುವೆಯ ಕಾರ್ಯಕ್ರಮ, ಅದು ಕೂಡ ಯಶಸ್ವಿಯಾಗಿ ನಡೆಯಲಿ. ಹಾಗೆ ನನ್ನ ಶುಭ ಹಾರೈಕೆ.
ಎರಡು ವರ್ಷಗಳ ಯಶಸ್ವಿ ಶ್ರೀನಿವಾಸ ಕಲ್ಯಾಣೋತ್ಸವ ಸಮ ಸಮಸ್ತ ಹಿಂದೂ ಸಮಾಜದ ಸಹಕಾರದಿಂದ ಮಹಾಲಿಂಗೇಶ್ವರ ದೇವರ ಈ ಗದ್ದೆಯಲ್ಲಿ ನಡೆದಿದೆ. ಇದು ಮೂರನೇ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ. ಸಾಮೂಹಿಕ ವಿವಾಹ ಮತ್ತು ಹಿಂದೂ ಹಿಂದವಿ ಸಾಮ್ರಾಜ್ಯೋತ್ಸವ ಮತ್ತು ಶ್ರೀನಿವಾಸ ಕಲ್ಯಾಣ ಮೂರು ಕಾರ್ಯಕ್ರಮಗಳು ಒಟ್ಟಿಗೆ ನಡೀತಾ ಇದೆ. ಸಮಸ್ತ ಹಿಂದೂ ಸಮಾಜ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮುಖಾಂತರ ಎಲ್ಲರೂ ಶ್ರೀನಿವಾಸನ ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲರ ಪರವಾಗಿ ಆಶಿಸ್ತೇನೆ.
ಪುತ್ತಿಲ ಪರಿವಾರ ಸೇವಾ ಟ್ರಸ್ಟಿನ ಅಧ್ಯಕ್ಷ ಅಧ್ಯಕ್ಷನಾದಂಥ ನಾನು ಶ್ರೀರಾಮ್ ಭಟ್ ಪಾತಾಳ. ಇದು ಮೂರನೇ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ. ಇದು ಪುತ್ತೂರಿನ ತಾಲೂಕಿನ ತಾಲೂಕಿನಾದ್ಯಂತ ಎಲ್ಲ ಜನತೆಗೆ ಸಿಗುವ ಒಂದು ಬಹಳ ಒಂದು ಪರಮ ಪವಿತ್ರವಾದ ಒಂದು ಈ ಸಮಾರಂಭ, ಈ ಪೂಜೆ. ಇದು ಎಷ್ಟು ತಳಮಟ್ಟದ ಒಬ್ಬ ಪ್ರಜೆಗೂ ಸಮೇತ ಈ ಒಂದು ಅವಕಾಶ ಸಿಗ್ತದೆ. ಕೋಟಿಗಟ್ಟಲೆ ಹಣ ಇದ್ದರೂ ಸಮೇತ ತಿರುಪತಿಯಲ್ಲಿ ದೇವರ ದರ್ಶನ ಪಡೆಯುವುದು ಸುಲಭ ಅಲ್ಲ. ಅಂಥದ್ರಲ್ಲಿ ಇದು ಮೂರು ವರ್ಷದಿಂದ ಸತತವಾಗಿ ಈ ವರ್ಷ ಮೂರನೇ ವರ್ಷ ಶ್ರೀನಿವಾಸ ಕಲ್ಯಾಣೋತ್ಸವ ಒಂದು ಸಣ್ಣ ಬಡ ಬಡವನಾದ ಪ್ರಜೆಗೂ ಸಮೇತ ಇದು ಇಲ್ಲಿ ದೊರಕುವಂತಹ ಒಂದು ಇದು ಪೂಜಾ ಕಾರ್ಯಕ್ರಮ. ಅದೇ ರೀತಿಯಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆದ ಇದರ ಆದ ಈ ಒಂದು ಪವಿತ್ರ ಸಮಯದಲ್ಲಿ ನಾವು ಅರುಣಣ್ಣನ ಸಾರಥ್ಯದಲ್ಲಿ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟಿನ ವತಿಯಿಂದ ಸಾಮೂಹಿಕ ವಿವಾಹವನ್ನು ನಾವು ಇಲ್ಲಿ ಮಾಡಲ್ಪಡ್ತೇವೆ. ಅದು ಅತ್ಯಂತ ಒಂದು ಸು ಈ ದೇವರ ಎದುರಿನಲ್ಲಿ ಅತ್ಯಂತ ಉತ್ತಮ ರೀತಿಯಲ್ಲಿ ಸಿಗುವಂತಹ ಒಂದು ಸೇವಾ ಸೌಭಾಗ್ಯ. ಅದನ್ನು ಎಲ್ಲ ಜನರು ಅತ್ಯಂತ ಖುಷಿಯಿಂದ ನೋಡಿ ಖುಷಿ ಪಡಬೇಕು ಅಂತೇಳಿ ನಾನು ಕೇಳಿಕೊಳ್ತೇನೆ.
ದಿನಾಂಕ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ತಾರೀಕಿನಂದು ನಡೆಯತಕ್ಕಂತಹ ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರ ಸಂಪೂರ್ಣ ಸಹಕಾರವನ್ನು ಅಧ್ಯಕ್ಷನಾಗಿ ಕೇಳಿಕೊಳ್ತಾ ಇದ್ದೇನೆ. ಸುಮಾರು ಒಂದೂವರೆ ಲಕ್ಷಕ್ಕಿಂತಲೂ ಜಾಸ್ತಿ ಭಕ್ತರು ಸೇರುವ ನಿರೀಕ್ಷೆ ಇದೆ. ಅನ್ನದಾನ ಇದೆ. ಎರಡು ದಿವಸವೂ ಕೂಡ ಅಂದಾಜು ಅಷ್ಟು ಜನ ಸೇರಬಹುದು ಅಂತ ಹೇಳುವಂಥದ್ದು ನಮ್ಮ ನಿರೀಕ್ಷೆ. ಗುರುವರಿಯರು, ಸ್ವಾಮೀಜಿಗಳು, ಹಿರಿಯರು, ಸಮಾಜದ ಹಿರಿಯರು ಇವರೆಲ್ಲರೂ ಬರ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮಕ್ಕೆ ಮಾಧ್ಯಮದವರ ಸಹಕಾರವನ್ನು ಕೂಡ ಈ ಮೂಲಕ ನಾನು ಕೇಳಿಕೊಳ್ತಾ ಇದ್ದೇನೆ.
ಸಾಂಗವಾಗಿ ಕಾರ್ಯಕ್ರಮ ಸಾಂಗವಾಗಿ ನೆರವೇರಬೇಕು ಅಂತ ಹೇಳಿ ಈ ದಿನ ಚಪ್ಪರ ಮುಹೂರ್ತ ನಾವು ಮಾಡಿದ್ದೇವೆ. ಮಹಾಲಿಂಗೇಶ್ವರ ದೇವರ ಆಶೀರ್ವಾದವನ್ನು ಬೇಡಿದ್ದೇವೆ. ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ನಡೀತಕ್ಕಂತಹ ಈ ಕಾರ್ಯಕ್ರಮಕ್ಕೆ ದೇವರ ಆಶೀರ್ವಾದವೂ ಕೂಡ ಇದೆ ಅಂತ ಹೇಳುತ್ತಾ ನಾನು ಮತ್ತೊಮ್ಮೆ ನಿಮ್ಮ ನಿಮ್ಮ ಮುಖಾಂತರ ಸಮಸ್ತ ಹಿಂದೂ ಬಾಂಧವರಲ್ಲಿ ಈ ಕಾರ್ಯಕ್ರಮವನ್ನು ಬಂದು ನಿಮ್ಮದೇ ಕಾರ್ಯಕ್ರಮ ಅಂತ ಹೇಳಿ ತಿಳ್ಕೊಂಡು ಚೆನ್ನಾಗಿ ಕಾಣಿಸಿಕೊಡ್ಬೇಕು ಅಂತ ಹೇಳಿ ಪ್ರಾರ್ಥಿಸ್ತೇನೆ.
ಇಪ್ಪತ್ತ ಒಂಬತ್ತು ಮತ್ತು ಮೂವತ್ತನೇ ತಾರೀಕಿಗೆ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರುಮಾರು ಗದ್ದೆಯಲ್ಲಿ ನಡೆಯುವಂತಹ ಶ್ರೀನಿವಾಸ ಕಲ್ಯಾಣೋತ್ಸವ, ಸಾಮೂಹಿಕ ವಿವಾಹ ಮತ್ತು ಹಿಂದವಿ ಸಾಮ್ರಾಜ್ಯೋತ್ಸವದ ಆ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಇವತ್ತು ನಾವೆಲ್ಲ ಚಪ್ಪರ ಮುಹೂರ್ತದ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ದೇವಸ್ಥಾನದ ಗದ್ದೆಯಲ್ಲಿದ್ದೇವೆ. ಮೂಡುಬಿದ್ರೆಯ ಆರ್ ಕೆ ಭಟ್ರವರ ಅವರ ನೇತೃತ್ವದಲ್ಲಿ ಈ ಬಾರಿಯ ಕಳೆದ ಎರಡು ವರ್ಷದಲ್ಲಿ ಕೂಡ ಈ ವೇದಿಕೆ ಮತ್ತು ಸಭಾ ವ್ಯವಸ್ಥೆಗಳ ಮಾಡಿರತಕ್ಕಂಥ ಆರ್ ಕೆ ಭಟ್ ಅವರ ಮುಖಾಂತರ ಚಪ್ಪರ ಮುಹೂರ್ತದ ಈ ಕಾರ್ಯ ನೆರವೇರಿದೆ. ಸುಮಾರು ನಾಲ್ನೂರು ಫೀಟಿನಷ್ಟು ಉದ್ದಕ್ಕೆ ಮತ್ತು ನೂರ ನಲವತ್ತು ಫೀಟ್ ಅಗಲಕ್ಕೆ ನಮ್ಮ ನಾಳ್ದಿನ ಕಾರ್ಯಕ್ರಮದ ಮುಖ್ಯ ಚಪ್ಪರ ವೇದಿಕೆ ಇರ್ತದೆ. ಜೊತೆಗೆ ನೂರ ನಲವತ್ತು ಫೀಟ್ನಷ್ಟು ಅಗಲದ ಕಾರ್ಯಕ್ರಮದ ವೇದಿಕೆ, ಜೊತೆಯಲ್ಲಿ ನೂರು ಮತ್ತು ಇನ್ನೂರು ಫೀಟ್ ಉದ್ದಕ್ಕೆ ನಮ್ಮ ಅನ್ನ ಸಂತರ್ಪಣೆಗೆ ಬೇಕಾಗಿರತಕ್ಕಂಥ ಆ ಪೆಂಡಲ್ನ ವ್ಯವಸ್ಥೆಯನ್ನು ಮಾಡಲಿಕ್ಕಿದ್ದಾರೆ. ಒಟ್ಟಾರೆಯಾಗಿ ನಾಳ್ದಿನ ಎರಡೂ ದಿವಸಗಳ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯುವುದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡತಕ್ಕಂಥ ಫ್ಲೆಕ್ಸ್ ಇರ್ಬೋದು, ಬಂಟಿಂಗ್ಸ್ಗಳನ್ನು ಅಳವಡಿಸತಕ್ಕಂಥ ಕೆಲಸ ಕಾರ್ಯಗಳು ಈಗ ನಡೀತಾ ಇದೆ. ಒಟ್ಟಾರೆಯಾಗಿ ನಾಳ್ದಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯುವುದಕ್ಕೆ ಆ ಭಗವಂತ ನಮಗೆಲ್ಲರಿಗೂ ಶಕ್ತಿಯನ್ನು ಮತ್ತು ಆ ಎರಡು ದಿವಸಗಳ ಕಾರ್ಯಕ್ರಮ ನಭೂತೋ ಅನ್ನತಕ್ಕಂಥ ರೀತಿಯಲ್ಲಿ ನಡೆಯುವುದಕ್ಕೆ ಆ ಭಗವಂತನ ಆಶೀರ್ವಾದ ಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಇವತ್ತಿನ ಈ ಚಪ್ಪರ ಮುಹೂರ್ತದ ಸಂದರ್ಭದಲ್ಲಿ ನಾವೆಲ್ಲ ಮಾಡಿದ್ದೇವೆ.